Sanjevani.
ಅಂತೇಳಿ ನಾನು ಅಂತಂದ್ರೆ ನಾವೆಲ್ಲ ನಿಂತ್ಕೊಳ್ಳುವಂತ ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ ಆ ಯುವಕನಿಗೆ, ಆ ಹೋರಾಟಗಾರನಿಗೆ ಏನಾದ್ರೂ ಮತ್ತಷ್ಟು ಏನು ಹಣದ ಸಹಾಯ ಬೇಕು ಅಂತಂದ್ರೆ ಒಂದು ಕುಟುಂಬವಾಗಿ ನಾವೆಲ್ಲ ನಿಂತ್ಕೊಳ್ಳುವಂತಹ ಸಂಕಲ್ಪ ಮಾಡಬೇಕಾಗಿರುವಂತಹ, ಅಂತಃಕರಣದಿಂದ ಕೆಲಸ ಮಾಡಬೇಕಾಗಿರುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆಗ ಮಾತ್ರ ಇಂತಹ ಹೋರಾಟಗಳಿಗೆ ನಿಜವಾಗ್ಲೂ ಒಂದು ಅರ್ಥ ಬರುತ್ತೆ. ಅವನ್ನ ಆಸ್ಪತ್ರೆಯಲ್ಲಿ ಬಿಟ್ಬಿಟ್ಟು ನಾವೆಲ್ಲಿ ಹೋರಾಟ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಆ ವ್ಯಕ್ತಿ ಯಾವುದೇ ತೊಂದರೆ ಇಲ್ದಿರ ನೆಮ್ಮದಿಯಾಗಿ ನನ್ನ ಜನ ಇದ್ದಾರೆ, ನನ್ನ ಜನ ನನ್ನ ಪರವಾಗಿದ್ದಾರೆ, ನನ್ನ ಹಾಸ್ಪಿಟಲ್ ಬಿಲ್ಲು ಇನ್ನೊಂದು ನನ್ಗೇನು ಕಷ್ಟ ಆಗಲ್ಲ ಅನ್ನೋ ಮನಸ್ಥಿತಿ ಆ ಹುಡುಗನಿಗೆ ತರಬೇಕು ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಅದು 100 ರೂಪಾಯಿಂದ ಲಕ್ಷ ರೂಪಾಯಿವರೆಗೂ ಯಾರು ಬೇಕಾದ್ರೂ ದಯವಿಟ್ಟು ಈ ಒಂದು ಕೆಲಸ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಅದಕ್ಕೆ ಅಡಿಪಾಯವಾಗಿ ನಾನು ಇವತ್ತೇ ಆ ಅಕೌಂಟ್ಗೆ 2 ಲಕ್ಷ ರೂಪಾಯಿಗಳನ್ನ ನನ್ನ ಟ್ರಸ್ಟ್ ವತಿಯಿಂದ ಕಳಿಸ್ತೀನಿ. ಈಗ ತಾನೇ ಹೇಳ್ತಿದ್ರು ನನ್ನೆಲ್ಲ ಹಿರಿಯರು, ರಸ್ತೆ 20 ದಿವಸ 30 ದಿವಸದಲ್ಲ ಅಥವಾ ಎಷ್ಟೋ ದಿವಸದಲ್ಲ ಆಗ್ಬಿಡ್ತು ಅಂತ. ಅದೇ ರೀತಿ ನನ್ನ ಅಕ್ಕ ಹೇಳ್ತಿದ್ರು, ಸುಷ್ಮಕ್ಕ, ಸ್ಮಶಾನ ಬರೋಷ್ಟಕ್ಕೆ ಸುಮಾರು ಹೊತ್ತಾಗಿತ್ತು. ಅದಕ್ಕೆ ಮೊದಲು ಏನಾಯ್ತು ಏನು ಗೊತ್ತಿಲ್ಲ ನನ್ಗೆ. ಬರೀ ಹೋರಾಟದ ಬಗ್ಗೆ ಮಾತ್ರ ಮಾತಾಡಿದ್ರ ಅಥವಾ ರವಿ ಅವರ ಬಗ್ಗೆ ಏನಾದ್ರೂ ಅವ್ರಿಗೊಂದು ಸಹಾಯ ಮಾಡುವಂತ ಕೆಲಸ ಏನಾದ್ರೂ ಆಯ್ತಾ ನನಗೆ ಗೊತ್ತಿಲ್ಲ.